ಬಹುಕಾಲ್ಗಲ್ ಹಿಂದೆ ಏನೂ ಇರ್ಲಿಲ್, ಆಕಾಶವೂ ಇಲ್, ಭೂಮಿಯೂ ಇಲ್, ಬೆಳಕು ಕೂಡಿಲ್. ಆದ್ರೆ ಅಂದೇ ದೇವರು ಹೇಳಿದ್ರು, ಬೆಳಕು ಆಗ್ಲಿ, ಮತ್ತು ತಕ್ಷಣವೇ ಬೆಳಕು ಉಂಟಾಯಿತು. ದೇವರು ಬೆಳಕು ಮತ್ತು ಕತ್ತಲನ್ನು ಬೇರ್ಪಡಿಸಿ ಹಗಲನ್ನು ಮತ್ತು ರಾತ್ರಿಯನ್ನು ಮಾಡಿದ್ರು. ಇದು ಮೊದಲನೇ ದಿನ. ಮತ್ತೊಂದು ಬಾರಿ ದೇವರು ಸುಂದರವಾದ ನೀಲಿ ಬಣ್ಣದ ಆಕಾಶವನ್ನು ಸೃಷ್ಟಿಸಿದ್ರು. ಅವರು ಭೂಮಿ ಮೇಲೆ ಗಾಳಿಯನ್ನು, ವಾತಾವರಣವನ್ನು ನಿರ್ಮಿಸಿದ್ರು. ಈಗ ಭೂಮಿಗೆ ಮೇಲ್ಭಾಗದಲ್ಲಿ ಆಕಾಶ ಮತ್ತು ಕೆಳಭಾಗದಲ್ಲಿ ನೀರು ಇತ್ತು. ನಂತರ ದೇವರು ಒಂದು ಭೂಮಿಯನ್ನು ಹೊಟ್ಟೆಂದು ಬೆಟ್ಟಗಳು, ಮರದು ಮಣ್ಣು, ಮರಳುಗದಲ್ತೀರ್ಗಳನ್ನು ರೂಪಿಸಿದರು. ನಂತರ ಅವರು ಭೂಮಿಯಲ್ಲಿ ಸಗಳನ್ನು ಸೃಷ್ಟಿಸಿದರು. ಚಿಕ್ಕ ವಾಣಿಯಿಂದ ಹಿಡಿದು ಎತ್ತರವಾದ ಮರಗಳು, ರಸಭರಿತ ಹಣ್ಣುಗಳು, ಹಸಿರು ಹುಲ್ಲುಗಳವರೆಗೆ ಭೂಮಿ ಸುಂದರವಾಗಿ ಕಾಣಿಸುತ್ತಿತ್ತು. ಆಮೇಲೆ ದೇವರು ಆಕಾಶವನ್ನು ಇನ್ನಷ್ಟು ವಿಶಿಷ್ಟವಾಗಿ ಮಾಡಿದ್ರು. ಅವರು ಬೆಳಗಿನ ಹೊತ್ತಿನಲ್ಲಿ ಪ್ರಕಾಶ ನೀಡುವ ಸೂರ್ಯನು, ರಾತ್ರಿ ಹೊತ್ತಿನಲ್ಲಿ ಹೊಳೆಯುವ ಚಂದ್ರನ್ನು, ಮಿಂಚುವ ನಕ್ಷತ್ರಗಳನ್ನು ನಿರ್ಮಿಸಿದ್ರು. ಈಗ ನಾವು ಸಮಯವನ್ನು ಹೇಳ್ಬಹುದಾಯಿತು. ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ. ನಂತರ ದೇವರು ಸಮುದ್ರವನ್ನು ಮೀನುಗಳು, ಡಾಲ್ಫಿನ್ಗಳು ಮತ್ತು ನಾನಾ ಥರದ ಜಲಚರ ಪ್ರಾಣಿಗಳಿಂದ ತುಂಬಿಸಿದ್ರು. ಅವರು ಬ್ಯಾನನ್ ಬ್ಯಾನ್ ನೀರಲ್ಲಿ ಇರುವ ಹಕ್ಕಿಗಳು ಮತ್ತು ಬುರುಗುತ್ತಿರುವ ಸಣ್ಣ ಪುಟಾಣಿಗಳನ್ನು ನಿರ್ಮಿಸಿದ್ರು. ದೇವರು ಭೂಮಿಯ ಮೇಲಿನ ಎಲ್ಲ ಪ್ರಾಣಿಗಳನ್ನು ಸೃಷ್ಟಿಸಿದ್ರು. ಸಿಂಹ, ಆನೆ, ನಾಯಿಗಳು, ಬೆಕ್ಕುಗಳು, ಇಲ್ಲಿವರೆಗೆ ಪುತ್ತಲುಕುಗಳವರೆಗೆ. ಆದರೆ ನಂತರ ಅವರು ಒಂದು ವಿಶೇಷವಾದ ಕೆಲಸ ಮಾಡಿದ್ರು. ದೇವರು ಮೊದಲನೇ ಮಾನವನಾದ ಆದಾಮನ್ನು ನಿರ್ಮಿಸಿದ್ರು. ದೇವರು ಆತನಿಗೆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟರು, ಭೂಮಿಯನ್ನು ಅದರಲ್ಲಿರುವೆಲ್ಲವನ್ನೂ ಕಾಪಾಡಬೇಕೆಂದು. ದೇವರು ತಮ್ಮ ಸೃಷ್ಟಿಯನ್ನು ನೋಡಿ ಇದು ಬಹಳ ಉತ್ತಮ ಎಂದು ಹೇಳಿದ್ರು. ಎಲ್ಲವನ್ನೂ ಸೃಷ್ಟಿಸಿದ ನಂತರ ದೇವರು ವಿಶ್ರಾಂತಿ ಪಡೆದ್ರು. ಅವರು ಕಲ್ಲೆದು ಹೋಗಿಲ್, ಆದರೆ ನಮಗೆ ವಿಶ್ರಾಂತಿ ಮಹತ್ವವನ್ನು ತೋರಿಸಲು ಅವರು ವಿಶ್ರಾಂತಿ ಪಡೆದ್ರು.
Thank you for watching Joyful Pathways. Like, share, and subscribe.